ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಸೊ ನಮ್ಮ ಧ್ರುವಂತ್ ಸಾರಿ ಧ್ರುವಂತ್ ವಿಚಾರಕ್ಕೆ ಅಶ್ವಿನಿ ಅಂಡ್ ರಜತ್ ಅವರು ಕಿತ್ತಾಟ ನಡೀತಾ ಇದೆ. ಅಂಡ್ ಧ್ರುವಂತ್ ವಿಚಾರ ಅಷ್ಟೇ ಅಲ್ಲ, ಸೊ ಇಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಕೂಡ ನಡೀತಾ ಇರೋದ್ರಿಂದ ಸೊ ಇಲ್ಲಿ ರಜತ್ ಅವರು ಸೊ ಧ್ರುವಂತ್ ಅಂಡ್ ಅಶ್ವಿನಿ ಅವರನ್ನ ನಾಮಿನೇಟ್ ಮಾಡಿ ಕೆಲವೊಂದು ರೀಸನ್ಗಳನ್ನ ಕೊಡ್ತಿದ್ದಾರೆ. ಸೊ ಆ ಒಂದು ರೀಸನ್ ಅಲ್ಲಿ ಸೊ ಅಶ್ವಿನಿ ಅವರಿಗೆ ಕೊಟ್ಟಂತ ರೀಸನ್ ಅಲ್ಲಿ ಸ್ವಲ್ಪ ಅವರಿಗೆ ಬೇಜಾರಾಗಿದೆ. ಅಂಡ್ ಕೆಲವು ಪದ ಬಳಕೆಗಳು ಜೊತೆಗೆ ಜೆಸ್ಚರ್, ಸೊ ಧ್ರುವಂತ್ ನಮ್ಮ ರಜತ್ ಅವರು ಮೊನ್ನೆ ಧ್ರುವಂತ್ ಜೆಸ್ಚರ್ ಸರಿ ಇರಲಿಲ್ಲ ಸ್ಪಂದನಾಗೆ. ಸೊ ಲಾಸ್ಟ್ ವೀಕ್ ನಾಮಿನೇಷನ್ ಅಲ್ಲಿ ಏನು ಬ್ಯಾಕ್ ತೋರಿಸಿದ್ರು ಅನ್ನೋ ರೀತಿಯಲ್ಲಿ ಏನು ಹೇಳಿದ್ರು. ಸೊ ಅಗೇನ್ ಇವ್ರು ಇವಾಗ ಫ್ರಂಟ್ ತೋರಿಸ್ತಾ ಇದ್ದಾರೆ ಅಷ್ಟೇನೆ, ಹಿಂಗಿಂಗೆ ಹಿಂಗಿಂಗೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಮಾತಾಡೋಣ. ಅಂಡ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಅಲ್ಲಿ ರಜತ್ ಅವರು ಸೊ ಧ್ರುವಂತ್ ಅಂಡ್ ಅಶ್ವಿನಿ ಅವರು ನಾಮಿನೇಟ್ ಮಾಡಿದ್ದಾರೆ. ಅಂಡ್ ಅಶ್ವಿನಿ ಅವರಿಗೆ ಕೊಟ್ಟಂತ ರೀಸನ್ ಏನು ಅಂತಂದ್ರೆ, ಸೊ ಧ್ರುವಂತ್ ತಿಕ್ಕಗಂಚ ಸಾರಿ ಟೀ ಗಾಂಚಲಿ ಅಂತ ಅಂದಾಗ ಸೈಲೆಂಟ್ ಆಗಿದ್ದಂತ ಅಶ್ವಿನಿ ಅವರು ಸೊ ರಘು ಸರ್ ಒಂದು ಮಾತು ಹೇಳಿದಾಗ, ಅಂದ್ರೆ ತೆವಲ ನಮಗೆ ಇಲ್ಲಿ ಮಾಡ್ಲಿಕ್ಕೆ ಅಡಿಗೆ ಅಂತ ಒಂದೇನು ಪದ ಬಳಸಿದ್ರು. ಸೊ ಆ ಒಂದು ಮಾತು ಹೇಳಿದಾಗ ಸೊ ಹಂಗೆ ಹೇಳ್ಬಾರ್ದು, ಹಿಂಗೆ ಹೇಳ್ಬಾರ್ದು, ಹಿಂಗಿಂಗ್ ಹೇಳ್ಬಾರ್ದು ಅನ್ನೋ ರೀತಿನಲ್ಲಿ ಅಂತ ನಿಂತ್ಕೊಂಡ್ರು ಅಂತ ಅಲ್ಲಿ ಧ್ರುವಂತ್ ಸಾರಿ ರಜತ್ ಅವ್ರು ಹೇಳುವಂಥದ್ದು. ಸೊ ಎಲ್ಲ ಹೇಳಿದ್ದೆಲ್ಲ ಸರಿ ಇದೆ. ಓಕೆ, ಟೀ ಗಾಂಚಲಿ ಅಂತಂದಾಗ ಅಶ್ವಿನಿ ಮಾತಾಡಲಿಲ್ಲ. ಆ್ಯಂಡ್ ರಘು ಅವ್ರೇನು ತೆವಲು ನಮಗೆ ಇಲ್ಲಿ ಮಾಡ್ಲಿಕ್ಕೆ ಅಂತಂದಾಗ ಅಶ್ವಿನಿ ಅವ್ರು ಮಾತಾಡಿದ್ರು, ಎಲ್ಲ ಓಕೆ ಒಪ್ಕೊಳ್ಳೋಣ. ಅದೇನು ಹಿಂಗಿಂಗೆ ಅದು ಹಿಂಗಿಂಗೆ ಹಿಂಗಿಂಗೆ ಏನದು? ಆ್ಯಂಡ್ ಅವತ್ತು ಧ್ರುವಂತಿಗೆ ವೀಕೆಂಡಲ್ಲಿ ಹೇಳಿದಂತಹ ರಜತ್ ಅವರು ಸೊ ಇವಾಗ ಅವರೇ ಅವನು ಬ್ಯಾಕ್ ತೋರಿಸ್ದ ಅಂತ ಹೇಳ್ತಾ ಹೇಳಿದ್ರು ಸ್ಪಂದನಾಗೆ. ಸೊ ಇವರು ಇವತ್ತು ಅಶ್ವಿನಿ ಅವರಿಗೆ ಫ್ರಂಟ್ ತೋರಿಸ್ತಿದ್ದಾರೆ. ಯಾಕೆ ಇದು? ಯಾಕೆ ಒಂದೇ ಒಂದು ಸ್ವಲ್ಪ ದಿವಸಗಳಲ್ಲಿ ಯಾಕೆ ಈ ಒಂದು ಜೆಸ್ಚರ್ ಚೇಂಜ್ ಆಯಿತು ಅರ್ಥ ಆಗ್ತಿಲ್ಲ ನನಗೆ. ಬೇರೆಯವರಿಗೆ ಬುದ್ಧಿವಾದ ಹೇಳಿದಂಥ ರಜತ್ ಅವರು ಸೊ ಇವಾಗ ಇವರೇ ಚೇಂಜ್ ಮಾಡ್ಕೊಂತಿದ್ದಾರೆ, ಫ್ರಂಟ್ ತೋರಿಸ್ತಿದ್ದಾರೆ. ಏನದು? ಮೇ ಬಿ ಇದು ವೀಕೆಂಡಲ್ಲಿ ಕೇಳ್ತಾರಾ ಸುದೀಪ್ ಅವರು? ನನ್ನ ಪ್ರಕಾರ ಇಲ್ಲ, because ಅವನ್ನ ಕರೆಸಿರುವಂಥದ್ದೇ ಇಂಥ ಕೆಲಸ ಮಾಡಲಿಕ್ಕೆ ಅಂತ ನನಗನ್ಸುತ್ತೆ. ಸೊ ಅದನ್ನ ಎರಡು ವಾರದಲ್ಲಿ, ಫಸ್ಟ್ ವಾರದಲ್ಲಿ ಸ್ವಲ್ಪ ಮಾಡ್ದ, ಗೆಸ್ಟ್ ಆಗಿದ್ದ, ಓಕೆ. ಬಟ್ ಸೆಕೆಂಡ್ ವಾರದಲ್ಲಿ ಕಂಟೆಸ್ಟೆಂಟ್ ಆದ, ಸೈಲೆಂಟ್ ಆದ, ಚಿಯರ್ ಮೀನ್ಸ್ ಬಾಯ್ ಆದ ಅಂತ ಹೇಳ್ಬೋದು. ಸೊ ಇವಾಗ ಸುದೀಪ್ ಸರ್ ಮೊನ್ನೆ ಹೋಗ್ದಿದ್ದಕ್ಕೆ ಸೊ ಈ ಥರದ್ದೆಲ್ಲ ಕೆಲವೊಂದು ಆ್ಯಕ್ಷನ್ಗಳನ್ನು ಆ್ಯಂಡ್ ಪದ ಬಳಕೆಗಳನ್ನು ಸೊ ಮಾಡ್ತಿರುವಂಥದ್ದು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಆ್ಯಂಡ್ ಅವ್ರೇನು ಹೇಳ್ತಿದ್ದಾರೆ, ಟೀ ಗಾಂಚಲಿ ಅಂತಂದಾಗ ಅಶ್ವಿನಿ ಅವರು ಮಾತಾಡಲಿಲ್ಲ ಅಂತ ಹೇಳ್ತಿದ್ದಾರೆ. ಅದು ಫಸ್ಟ್ ವೀಕ್ ಅಂದರೆ ರಜತ್ ಗೆಸ್ಟಾಗಿ ಬಂದಿರೋ ವೀಕಲ್ಲಿ ಅಲ್ಲಿ ಟೀ ಗಾಂಚಲಿ ಅವರಿಗೆ ಅನ್ನೋ ರೀತಿಯಲ್ಲಿ ಹೇಳ್ದ. Because ಅಲ್ಲಿ ಅವನಿಗೆ ಬೇಕಾದಂಥ ಕೆಲವೊಂದು ಸಾಮಾನುಗಳನ್ನು ಮೀನ್ಸ್ ಅಡುಗೆ ಸಾಮಾನುಗಳನ್ನು ಅಲ್ಲಿ ತಗೊಂಡಿರಲಿಲ್ಲ, ವೆಜ್ಗೆ ಏನು ಬೇಕು ಅದನ್ನು ತಗೊಂಡಿರಲಿಲ್ಲ. ಅಲ್ಲಿ ಸ್ಪಂದನ ಕೇಳಿದಾಗ ಕೆಲವೊಂದು ಸ್ವಲ್ಪ ದುರಂಕಾರದ ರೀತಿಯಲ್ಲಿ ಮಾತಾಡಿರುವಂಥದ್ದು. ಆ್ಯಂಡ್ ಧನುಷ್ಗೂ ಕೇಳಿದಾಗ ಕೂಡ ಅಷ್ಟೇ, ತುಪ್ಪ ಬೇಕು ಅಂತ ಅಲ್ಲಿ ಕಾವ್ಯ ಆ್ಯಂಡ್ ಧ್ರುವ ಅಂತ ಕೇಳ್ತಾರೆ. ಸೊ ಅವಾಗ ಆಯ್ತು ಇಟ್ಕೊಳ್ಳಪ್ಪ ನೀನೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಏನೋ ತಾತ್ಸಾರದಲ್ಲಿ ಹೇಳಿರುವಂಥದ್ದು ಧನುಷ್. ಸೊ ಅದನ್ನ ತಗೊಂಡೋಗಿ ಧ್ರುವಂತ್ ಸೂರಜ್ ಹತ್ರ ಹೇಳ್ತಾನೆ, ಏನಂತಂದ್ರೆ ಎಷ್ಟು ತಿಗ ಟೀ ಗಾಂಚಲಿ ಇರ್ಬೇಡ ಅವ್ರಿಗೆ ಅನ್ನೋ ರೀತಿಯಲ್ಲಿ ಹೇಳ್ತಾನೆ. ಸೊ ಅವಾಗಲೇ ಸೂರಜ್ ಏನು ಮಾಡ್ತಾನೆ, ಬೇರೆಯವ್ರ ಹತ್ರ ಹೋಗಿ ಹೇಳ್ತಾನೆ. ಸೊ ಅವಾಗ ಅದೆಲ್ಲ ಕಿತ್ತಾಟ ಆಗುತ್ತೆ, ಅಗೇನ್ ಸೂರಜ ಬಿಡ್ಸಕ್ಕೆ ಹೋಗ್ತಾನೆ, ಎಲ್ಲ ಆಗುತ್ತೆ. ಸೊ ಅವಾಗ ಕೆಲವ್ರು ಮಾತಾಡ್ತಾರೆ, ಸೂರಜ ಜಾಸ್ತಿ ಅಲ್ಲಿ ಮೀನ್ಸ್ ಅದು ನಿಂತ್ಕೊಂಡಿರುವಂಥದ್ದು ಆ ಥರ ಮಾತಾಡಿರೋದಕ್ಕೆ ತಪ್ಪು ಅನ್ನೋ ರೀತಿಯಲ್ಲಿ. ಅವಾಗ ಅಶ್ವಿನಿ ಕೂಡ ಮಾತಾಡಿಲ್ಲ, ತಪ್ಪು ಒಪ್ಕೊಂತೀನಿ, ಅಥವಾ ಇನ್ನು ಸುಮಾರು ಜನ ಮಾತಾಡಿಲ್ಲ, ತಪ್ಪು ಒಪ್ಕೊಂತೀನಿ. ಬಟ್ ಅದೇ ಜಾಗದಲ್ಲಿದ್ದಂತಹ ರಘು ಆದ್ರೂ ಆಗಿರ್ಬೋದು, ರಜತ್ ಆದ್ರೂ ಆಗಿರ್ಬೋದು, ಅವರು ಕೂಡ ಎಲ್ಲೂ ಮಾತಾಡಿಲ್ಲ.
ಧ್ರುವಂತ್ ಹೇಳಿರುವಂಥದ್ದು ತಪ್ಪು ಅಂತ ಎಲ್ಲೂ ಕೂಡ ಹೇಳಿಲ್ಲ. ಅದನ್ನ ಬಿಟ್ಟು ಇನ್ನೇನು ಹೇಳಿದ್ದಾರೆ ಅಂತಂದ್ರೆ, ಅಲ್ಲಿ ಧ್ರುವಂತ್ ಜೊತೆಗೆ ಏನು ಕುತ್ಕೊಂಡಿದ್ರಲ್ಲ ಇವರಿಬ್ರು, ಸೊ ರಘು ಅದ್ರಾಗಿರ್ಬೋದು, ರಜತ್ ಅದ್ರಾಗಿರ್ಬೋದು, ಸೊ ಅವಾಗ ಇಲ್ಲೇ ಕುತ್ಕೊಂಡಂತ ರಜತ್ ಅವರು ಸೊ ಇಲ್ಲೇ ಹೇಳ್ಬೇಕಾಗಿತ್ತು, ಅದೆಲ್ಲ ಬಿಟ್ಟು ಅಲ್ಲೋಗಿ ಈ ತರ ಹಾಕೊಡೋವಂಥದ್ದು ಮಾಡಬಾರ್ದಾಗಿತ್ತು ಸೂರಜ್ ಅಂತಾನೆ ಇದೇ ರಜತ್ ಅಂಡ್ ಯಾರು ರಘು ಅವರೇ ಮಾತಾಡಿದ್ದಾರೆ. ಸೊ ಅದನ್ನ ಇವಾಗ ಅದನ್ನ ತಗೊಂಡು ಸೊ ಇಲ್ಲಿ ನಾಮಿನೇಟ್ ಮಾಡುವಂಥದ್ದು ಎಷ್ಟು ಸರಿ ಅನ್ನೋದು ನನ್ನ ಪ್ರಶ್ನೆ. ಇನ್ ಕೇಸ್ ಇವ್ರಿಗೆ ತಪ್ಪು ಅಂತ ಅನಿಸ್ತಲ್ವಾ ಟಿ ಗಾಂಚಲಿ ಅನ್ನುವಂಥದ್ದು, ಅವರೇ ವಾಯ್ಸ್ ರೈಸ್ ಮಾಡ್ಬೋದಾಗಿತ್ತು, ರಘು ವಾಯ್ಸ್ ರೈಸ್ ಮಾಡ್ಬೋದಾಗಿತ್ತು, ರಜತ್ ವಾಯ್ಸ್ ರೈಸ್ ಮಾಡ್ಬೋದಾಗಿತ್ತು, ಯಾಕೆ ಮಾಡಲಿಲ್ಲ? ಏನು ಗೆಸ್ಟ್ ಆಗಿದ್ರು ಅನ್ನೋದಕ್ಕೋಸ್ಕರನ? ಯಾಕೆ ಗೆಸ್ಟ್ ಆಗಿದ ತಕ್ಷಣ ಅವರಿಗೆ ಮಾನವೀಯತೆ ಅಲ್ವಾ, ಸ್ಟ್ಯಾಂಡ್ ತಗೊಳ್ಳೋ ತಾಕತ್ತಿಲ್ವಾ, ಅವ್ರು ಗಂಡಸಲ್ವಾ? ತಗೋಬೋದಾಗಿತ್ತಲ್ಲ. ಎಲ್ಲದಕ್ಕೂ ಕೂಡ ಅನ್ನೆಸೆಸರಿ ಆಗಿ ಗೆಸ್ಟ್ಗಳು ಯಾವುದಕ್ಕೆ ಏನೇನು ಮಾಡಬಾರ್ದು ಅದನ್ನೆಲ್ಲ ಮಾಡ್ದಂಥ ರಜತ್ ಅವರು. ಸೊ ಟಿ ಗಾಂಚಲಿ ಅಂದಕ್ಕೆ ಇವರು ಕೂಡ ಹೋಗಿ ಜೊತೆಗೆ ನಿಂತ್ಕೋಬೋದಾಗಿತ್ತು, ಧನುಷ್ ಆ್ಯಂಡ್ ಅಭಿಷೇಕ್ ಸ್ಪಂದನ ಜೊತೆಗೆ ನಿಂತ್ಕೊಂಡ್ಬಿಟ್ಟು ಏಯ್ ನೀ ಹೆಂಗೋ ಅಂದೆ ಅಂತ ಹೇಳ್ಬಿಟ್ಟು ಕೇಳ್ಬೋದಾಗಿತ್ತು. ಅವತ್ತು ಕೇಳಿಲ್ಲ. ಅವತ್ತೇನು ಮಾಡಿದ್ರಿ, ಸೂರಜ್ಗೆ ಒಂದು ರೀತಿಯಲ್ಲಿ ಅವನ ಬಗ್ಗೆನೇ ಮಾತಾಡಿದ್ರಿ, ಅವ್ನು ಯಾಕೆ ಹೋಗಿ ಹೇಳ್ಬೋದಾಗಿತ್ತು, ಇಲ್ಲೆಲ್ಲ ಚೆನ್ನಾಗೇ ಇದ್ದ, ಆ ಒಂಥರ ಕಿತ್ತಾಡೋ ಜಗಳ ಹಚ್ಚೋವಂಥ ಕೆಲಸ ಮಾಡ್ದ ಅಂತ ಇವರೇ ಹೇಳ್ದಂಥವ್ರು. ಸೊ ಇವಾಗ ಅದನ್ನೇ ಇಟ್ಕೊಂಡು ಇಲ್ಲಿ ಅಶ್ವಿನಿ ಅವರಿಗೆ ನಾಮಿನೇಟ್ ಮಾಡ್ತಿದ್ದಾರೆ. ಒಪ್ಕೊಳ್ಳೋಣ, ಅಶ್ವಿನಿ ಹೇಳಿರುವಂಥದ್ದು ತಪ್ಪು, ನೀವೇನಪ್ಪ ಮಾಡಿದ್ರಿ? ಹಾ, ಅಲ್ಲಿ ಕೇಳಿಲ್ಲ ಅಂದಿದ ತಕ್ಷಣನೇ ಸೊ ರಘು ಹೇಳಿರೋದಕ್ಕೆ ವಾಯ್ಸ್ ರೈಸ್ ಮಾಡಬಾರ್ದು ಅಂತ ಏನಾದ್ರು ಇದೆಯಾ? ಹಾ, ತೆವಲು ಅಂದಿದ ತಕ್ಷಣ ಅನ್ಸ್ಕೊಬೇಕಾ? ನನ್ನ ಪ್ರಕಾರ ಇದು ರಜತ್ ಹೇಳಿರುವಂಥದ್ದು ನನ್ನ ಪ್ರಕಾರ ಸರಿ ಅಲ್ಲ ಅಂತ ನನಗನ್ಸುತ್ತೆ. ಇದಾದ್ಮೇಲೆ ರಜತ್ ಇನ್ನೊಂದು ಹೇಳ್ತಾರೆ, ಆಮೇಲೆ ಇವ್ರ ಜೊತೆ ಫೈಟ್ ಮಾಡೋಕ್ಕೆ ನಮ್ಮ ಕೈಲಿ ಆಗಲ್ಲ, ಸೊ ಅದಕ್ಕೋಸ್ಕರನೇ ಇವರು ಮನೆಗೆ ಹೋಗೋದೇ ಬೆಟರ್ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ನನಗೇನು ಪ್ರಾಬ್ಲಮ್ ಇಲ್ಲ, ಸೊ ಮನೆಗೆ ಹೋಗ್ಲಿ ಅನ್ನೋದಕ್ಕೆ ಹೋಗ್ಲಿ ಅನ್ನೋದಕ್ಕೋಸ್ಕರ ನಾಮಿನೇಟ್ ಮಾಡುವಂಥದ್ದು. ಬಟ್ ಇವ್ರ ಜೊತೆ ಜಗಳ ಆಡಕ್ಕೆ ಫೈಟ್ ಮಾಡ್ಲಿಕ್ಕೆ ಆಗಲ್ಲ ಅನ್ನುವಂಥದ್ದು ಯಾವ ಕಾರಣಕ್ಕೆ ಅಂದ್ರೆ, ಇವಳು ಹೆಣ್ಣು, ಇವ್ರ ಜೊತೆ ಜಗಳ ಆಡಬಾರ್ದು ಅಂತನಾ, ಅಥವಾ ಅವ್ರು ತುಂಬಾ ಜಗಳ ಆಡ್ತಾರೆ ಅದಕ್ಕೋಸ್ಕರ ಜಗಳ ಆಡಬಾರ್ದು ಅಂತಾನ? ಸೊ ಯಾವ ಒಂದು ವಿಚಾರಕ್ಕೆ ಸೊ ಇವ್ರ ಜೊತೆಗೆ ಜಗಳ ಆಡ್ಲಿಕ್ಕೆ ಆಗಲ್ಲ, ಏನದ್ರದ್ದು ಒಳ ಮೀನಿಂಗ್ ಏನು ಅನ್ನೋದನ್ನ ಮೇ ಬಿ ಅರ್ಥ ಮಾಡಿಸ್ಬೇಕು ಅಂತ ನನಗನ್ಸುತ್ತೆ. ಸೊ ಇದಾದ್ಮೇಲೆ ಇಲ್ಲಿ ಅಶ್ವಿನಿ ಅವ್ರು ಹೇಳುವಂಥದ್ದು, ಇಷ್ಟೆಲ್ಲ ಸ್ಟೇಟ್ಮೆಂಟ್ ಹೇಳಿದಾದ್ಮೇಲೆ ರಜತ್ ಅವರು, ಸೊ ಅವಾಗ ಅಶ್ವಿನಿ ಹೇಳ್ತಾರೆ ಏನಂತಂದ್ರೆ, ನಿಮ್ಮಂಥ ಥರ್ಡ್ ರೇಟ್ ಭಾಷೆಯಲ್ಲಿ ಯಾರು ಕೂಡ ಬಳಸಿರ್ಲಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಥರ್ಡ್ ರೇಟಾ ಅಥವಾ ಸೆಕೆಂಡ್ ರೇಟಾ ಅಥವಾ ಫೋರ್ತ್ ರೇಟ್ ಅಂತ ನನಗೆ ಗೊತ್ತಿಲ್ಲ, ಬಟ್ ಈ ಭಾಷೆಯನ್ನು ಬಳಸಿದ್ದಾರೆ. ಇದ್ರ ಸಿಮಿಲರ್ ಆಗಿ ಆಗಿ ಸಿಮಿಲರ್ ಆಗಿರುವಂಥ ಕೆಲವೊಂದು ಭಾಷೆಗಳನ್ನ ಅಶ್ವಿನಿ ಅವರು ಕೂಡ ಬಳಸಿದ್ದಾರೆ. ಬಳಸಿಲ್ಲ ಅಂತ ಹೇಳೋಕ್ಕಾಗಲ್ಲ, ಕೆಲವರೆಲ್ಲ ಬಳಸಿದ್ದಾರೆ, ಬಳಸೇ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಅವ್ನು ಬಳಸಿರುವಂಥದ್ದು ಕೂಡ ತಪ್ಪಿದೆ, ಯಾರು ರಜತ್ ಅವರು. ಆ್ಯಂಡ್ ಅದ್ರ ಜೊತೆಗೆ ಕೆಲವು ವಿಚಾರದಲ್ಲಿ ಕೆಲವರು ಬಳಸಿರುವಂಥದ್ದು ಕೂಡ ತಪ್ಪಿದೆ. ಟಿ ಗಾಂಚಲಿ ಅದ್ರಾಗಿರ್ಬೋದು ಅಥವಾ ಅಶ್ವಿನಿ ಅವರು ಬಳಸಂಥ ಕೆಲವೊಂದು ಭಾಷೆಗಳದ್ರಾಗಿರ್ಬೋದು. ಅದ್ರ ಬಗ್ಗೆ ಸುಮಾರು ಟೈಮಲ್ಲಿ ಸುಮಾರು ಆಯಾ ಒಂದು ಟೈಮಲ್ಲಿ ಮಾತಾಡಿದ್ದೀವಿ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ, ತಪ್ಪಿದಾವೆ. ಅವ್ನು ಬಳಸಿರೋದು ತಪ್ಪಿದೆ, ಸೊ ನೀವು ಹಿಂದೆ ಬಳಸಿರುವಂಥದ್ದು ಕೂಡ ತಪ್ಪಿದೆ. ಓಕೆ, ಇದಾದ್ಮೇಲೆ ಇನ್ನೊಂದು ಅಶ್ವಿನಿ ಹೇಳ್ತಾರೆ, ನೀವು ಹೇಳ್ತೀರಾ ಗಂಡಸರ ಜೊತೆಗೆ ನಾವು ಗುದ್ದಾಡೋದು ಅನ್ನೋ ರೀತಿಯಲ್ಲಿ ನೀವು ಹೇಳ್ತೀರಲ್ವಾ, ನೀವೇ ಅವತ್ತು ಕೇಳ್ಬೋದಾಗಿತ್ತು, ನೀವೇ ಕೇಳಿಲ್ವಾ, ನೀವು ಗಂಡಸಲ್ವಾ ಅನ್ನೋ ರೀತಿಯಲ್ಲಿ ಇಲ್ಲಿ ಅಶ್ವಿನಿ ಅವರು ಕೇಳ್ತಿರುವಂಥದ್ದು ನನ್ನ ಪ್ರಕಾರ ಕರೆಕ್ಟ್ ಆಗಿದೆ. ಅಲ್ಲಿ ಏನ್ ಹೇಳ್ತಾನೆ ಅಂತಂದ್ರೆ ರಜತ್, ಸೊ ನಾವು ಗಂಡಸರ ಜೊತೆ ಗುದ್ದಾಡೋದು ಅಂತ ಹೇಳ್ತಾನೆ. ಸೊ ಅವಾಗ ಅಶ್ವಿನಿ ಅವ್ರು ಕೇಳಿರುವಂಥದ್ದು, ಹೌದಲ್ವಾ, ನೀವು ಗಂಡಸರ ಜೊತೆ ತಾನೇ ಗುದ್ದಾಡೋದು, ಸೊ ನೀವೇ ಕೇಳ್ಬೋದಾಗಿತ್ತು ಅವತ್ತು, ನೀವ್ ಯಾಕೆ ಕೇಳಿಲ್ಲ, ಯಾಕೆ ನೀವು ಗಂಡಸಲ್ವಾ ಅನ್ನೋ ರೀತಿಯಲ್ಲಿ ಅಶ್ವಿನಿ ಕೇಳುವಂಥದ್ದು. ಇದಾದ್ಮೇಲೆ ಅಲ್ಲಿ ಏನು ರಜತ್ ಬಂದು ಅವ್ರನ್ನ ತಳ್ತಾನೆ. ಆ ತಳ್ಳಿರೋ ಫೋರ್ಸ್ ಹೆಂಗಿತ್ತು ಅಂತಂದ್ರೆ ಫುಲ್ ಜೋರಾಗಿ ತಳ್ಳಿರೋ ರೀತಿಯಲ್ಲಿ ಇತ್ತು. ಹೋಗಿ ಸಡನ್ ಹೆಂಗೆ ಬಿದ್ದ್ಬಿಡ್ತಾರೆ ಅಶ್ವಿನಿ ಅವ್ರ ಕೆಳಗಡೆಗೆ. ಸೊ ಅದಾದ್ಮೇಲೆ ಅಲ್ಲಿ ಥೂ ಏ ಕಚಡ ಅನ್ನೋ ರೀತಿಯಲ್ಲಿ ಅಲ್ಲಿ ಮಾತುಗಳು ಬರುತ್ತೆ. ಸೊ ಅಂದ್ರೆ ಅಷ್ಟು ಜೋರಾಗಿ ತಳ್ಳಿದ್ದಕ್ಕೆ ಸೊ ಅವರು ಆ ಭಾಷೆನಲ್ಲಿ ಮಾತಾಡ್ತಾರೆ ಕಚಡ ಥೂ ಅನ್ನೋ ರೀತಿಯಲ್ಲಿ. ಆ ಕಡೆಯಿಂದ ಏ ನೀನ್ ಕಚಡ ಅನ್ನೋ ರೀತಿಯಲ್ಲಿ ಆ ಕಡೆಯಿಂದ ರಜತ್ ಮಾತಾಡ್ತಾನೆ. ಸೊ ಅಲ್ಲಿಗೆ ಕಿತ್ತಾಟ ಎಲ್ಲ ಶುರು ಆಗಿದೆ. ಅಂಡ್ ಬಿಗ್ ಬಾಸ್ ಮನೆಗೆ ಬಂದಂತಹ ಕಾರಣ ಏನಿತ್ತು, ಯಾರು ರಜತ್ ಅವರು, ಅದು ಪರಿಪೂರ್ಣವಾಗಿ ಇವಾಗ ಈ ವಾರದಿಂದ ಶುರು ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ನೋಡೋಣ ಪಂಚಾಯತಿನಲ್ಲಿ ಏನೇನು ಬಗ್ಗೆ ಮಾತಾಡ್ತಾರೆ ಅಂತ. Because ಬೆಳಿಗ್ಗೆ ಪ್ರೋಮೋದಲ್ಲಿ ಧ್ರುವಂತ್ ವರ್ಸಸ್ ರಜತ್ ಆಯ್ತು, ಇವಾಗ ಅಶ್ವಿನಿ ವರ್ಸಸ್ ರಜತ್ ಆಗ್ತಾ ಇದೆ. ಒಟ್ನಲ್ಲಿ ಅವನಿಗೆ ಯಾರು ಒಂದು ಅಪೋಸಿಟ್ ಕ್ಯಾಂಡಿಡೇಟ್ ಸಿಗ್ಬೇಕಾಗಿತ್ತು ಕಿತ್ತಾಟ ಆಡ್ಲಿಕ್ಕೆ, ಸೊ ಅದನ್ನ ಚೂಸ್ ಮಾಡ್ಕೊಂಡಿರುವಂಥದ್ದು ಧ್ರುವಂತ್ ಅಂಡ್ ಅಶ್ವಿನಿ ಅಂತ ಅನ್ಸುತ್ತೆ. ಸೊ ಇಷ್ಟು ದಿನಗಳ ಕಾಲ ಅಶ್ವಿನಿ ಅವರು ಸೊ ಲಾಸ್ಟ್ ಒಂದು ಟೂ ವೀಕ್ಸ್ ಅಲ್ಲಿ ತಗೊಳಕ್ ಹೋದ್ರೆ ಫುಲ್ ಟೂ ಪಾಯಿಂಟ್ ಟೂ ಆಗಿದ್ರು. ಸೊ ಇವಾಗ ಅಗೇನ್ ತಿರ್ಗಾ ಮರಳಿ ಹಳೆ ಅಶ್ವಿನಿಯಾಗಿ ಬದಲಾಗ್ತಾರಾ ಏನೋ ಅನ್ನೋದನ್ನ ನೋಡ್ಬೇಕಾಗತ್ತೆ. ಅಂಡ್ ನೋಡೋಣ, ಸ್ವಲ್ಪ ಟಾಕ್ಸಿಕ್ ಆಗಿರುತ್ತೆ ಅಂತ ಅನ್ಸುತ್ತೆ ನನಗೆ ಈ ವಾರ. ಕಿತ್ತಾಟ, ಅದೇ ಕೆಟ್ಟ ಪದಗಳು ಅಂಡ್ ಅದೇ ಜೆಸ್ಚರ್ಗಳು, ಹಿಂಗ ಹಿಂಗ ಅನ್ನುವಂಥದ್ದು. ಸೊ ಇದೆಲ್ಲ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ನಾನು ಹೇಳುತ್ತಿದ್ದೇನೆ ಗೊತ್ತಾ, ಇದು ಹೆಂಗಾಗಿದೆ ಅಂತಂದ್ರೆ ಇವಾಗ ಈ ಒಂದು ವಿಲನ್ ಅಂತ ಕ್ಯಾರೆಕ್ಟರ್ ತಂದಿದ್ದಾದ್ಮೇಲೆ ಸೊ ಈ ವಾರದಲ್ಲಿ ನೀವೇನೇನು ಕೆಟ್ಟದ್ದು ಎಲ್ಲ ನೋಡಬೇಕು ಅದನ್ನ ಈ ವಾರದಲ್ಲಿ ನೋಡ್ಬಿಡ್ತೀರಾ. ಸೊ ಅದು ರೂಲ್ಸ್ಗಳು ಬ್ರೇಕ್ ಆದ್ರೂ ಆಗಿರ್ಬೋದು, ನಾಮಿನೇಷನ್ ಆದ್ರೂ ಆಗಿರ್ಬೋದು, ನಾಮಿನೇಷನ್ ಆದರೂ ಕೂಡ ಅವ್ರ ಪಕ್ಕ ನಾಮಿನೇಷನ್ನ ಅಥವಾ ಅವ್ರದ್ರಲ್ಲಿ ಏನಾದರೂ ಟ್ವಿಸ್ಟ್ ಇದೆಯಾ ಅನ್ನೋ ರೀತಿಯಲ್ಲಿ ಇರುತ್ತೆ. ಓಕೆ, ಎಲ್ಲದಕ್ಕೂ ಕೂಡ ಒಂದು ರೀತಿಯಲ್ಲಿ ನೋಡ್ಲಿಕ್ಕೆ ರೆಡಿಯಾಗಿರಿ. ಯಾವುದು ಕೂಡ ಇಲ್ಲಿ ಒಳ್ಳೆ ರೀತಿಯಲ್ಲಿ ಹೋಗುತ್ತೆ ಅನ್ನೋದು ಅಂತದ್ದು ಖಂಡಿತವಾಗ್ಲೂ ಇಲ್ಲ. ಸೊ ಒಂದು ಏನೋ ಒಂದು ಟ್ವಿಸ್ಟ್ ತರಬೇಕು, ಕೆಲವರೆಲ್ಲ ಸೇಫ್ ಆಗಿ ಆಡ್ತಿದ್ದಾರೆ, ಅವ್ರ ಮಧ್ಯೆ ಒಂಚೂರು ಬೆಂಕಿ ಹಚ್ಬೇಕು. ಆ್ಯಂಡ್ ಅಶ್ವಿನಿ ಅಂತ ಬಂದಾಗ ಸ್ವಲ್ಪ ಎಲ್ಲೋ ಸೈಲೆಂಟ್ ಆಗಿ ಆಗಿದ್ದಾರೆ ಎರಡು ಮೂರು ವಾರದಿಂದ, ಸೊ ಅವ್ರ ಮಧ್ಯೆ ಬೆಂಕಿ ಹಚ್ಬೇಕು ಅಂತ ಸೊ ಈ ರೀತಿಯಲ್ಲಿ ಏನೋ ಒಂದು ಟ್ವಿಸ್ಟ್ಗಳನ್ನ ತಗೊಂಡು ಬರ್ತಿದ್ದಾರೆ. ಸೊ ಅದು ಸಕ್ಸಸ್ಫುಲ್ ಆಗಿ ಕೂಡ ನಡೀತಾ ಇದೆ ಅಂತ ನನಗನ್ಸುತ್ತೆ. ನೋಡೋಣ ಇನ್ನು ಉಳಿದಂಥವ್ರು ಯಾವ ರೀತಿಯಲ್ಲಿ ರಿಯಾಕ್ಟ್ ಮಾಡ್ತಾರೆ ಈ ಒಂದು ಕಿತ್ತಾಟಕ್ಕಾದ್ರೂ ಆಗಿರ್ಬೋದು, ಆ್ಯಂಡ್ ರಜತ್ ಆಡ್ತಿರುವಂಥ ಆಟ ಆದ್ರೂ ಆಗಿರ್ಬೋದು, ಚೈತ್ರ ಆಡ್ತಿರುವಂಥ ಆಟ ಆದ್ರೂ ಆಗಿರ್ಬೋದು. ಸೊ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಆಡ್ತಾ ಇದ್ದಾರೆ. ಚೈತ್ರ ಕೂಡ ಅಷ್ಟೇ, ಯಾರ್ಯಾರು ಸ್ವಲ್ಪ ಅಲ್ಲಿ ಸ್ಟ್ರಾಂಗ್ ಇದ್ದಾರೆ ಸೊ ಅವರಿಗೆ ಸ್ವಲ್ಪ ಅಲ್ಲಿ ಪಾಯಿಂಟ್ಸ್ಗಳನ್ನ ಕಡಿಮೆ, ಮೀನ್ಸ್ ಅದನ್ನ ಅಧಿಕಾರ ಕಮ್ಮಿ ಕೊಡ್ತಾ ಇದ್ದಾರೆ. ಅಂದ್ರೆ ಯಾರನ್ನ ಎಷ್ಟು ಜನ ನಾಮಿನೇಟ್ ಮಾಡಬೇಕು ಅನ್ನೋಂಥದ್ದು. ಸೊ ಅಲ್ಲಿ ರಜತ್ ನೋಡ್ತಾ ಇದ್ದಾರೆ, ಮೇ ಬಿ ನಾಲ್ಕು ಜನರನ್ನ ನಾಮಿನೇಟ್ ಮಾಡುವಂಥ ಅಧಿಕಾರ ಕೊಟ್ಟಿದ್ದಾರೆ. ಅವ್ನಿಗೆ ಏನು ಗೊತ್ತಿದೆ, ಅವ್ನಿಗೆ ಯಾಕೆ ಅಷ್ಟೊಂದು ಅಧಿಕಾರ ಕೊಟ್ಟರು ಅಂತಾನೆ ಅರ್ಥ ಆಗಿಲ್ಲ. Because favouritism. So ಹಳೆಯ ಒಂದು ಸೀಸನ್ ಫ್ರೆಂಡ್ಶಿಪ್ ಇದೆಯಲ್ಲ, ಸೊ ಅದು ಕಂಟಿನ್ಯೂ ಆಗ್ತಾ ಇದೆ ಅಂತ ನನ್ನ ಒಂದು ಅನಿಸಿಕೆ. ಓಕೆ, ಸೊ ನೋಡೋಣ ಯಾರ್ಯಾರು ಏನೇನು ಮಾತಾಡ್ತಾರೆ ಎಪಿಸೋಡಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಬಾಯ್.